ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಸುದ್ದಿ ನಾನು ಹೇಳಿದ್ದೆ, ನೀವು ಕೂಡ ನೋಡಿದ್ರಿ ಅಂತ ಕಾಣಿಸುತ್ತೆ. ಹಾಸನದಲ್ಲಿ ಮದುವೆಗೆ ಅಂತ ಹೋಗಿದ್ದೊಬ್ಬ ಮಹಿಳೆ ನಾಪತ್ತೆ ಆಗ್ಬಿಟ್ಟಿದ್ದಾರೆ ಅಂತ ಸ್ವಲ್ಪ ಇದು ಆತಂಕ ಸೃಷ್ಟಿ ಆಗಿತ್ತು. ಮನೇಲಿ ಮದುವೆಗೆ ಅಂತ ಹೇಳೋಗಿದ್ರು, ಮದುವೆ ಅಟೆಂಡ್ ಮಾಡ್ತಾರೆ, ಅದಾದಮೇಲೆ ಬಸ್ ಹತ್ತಿದ್ದೀನಿ ಅಂತ ಅವ್ರ ಯಜಮಾನ್ರಿಗೆ ಕಾಲ್ ಮಾಡಿ ಹೇಳ್ತಾರೆ. ಆಮೇಲೆ ಇವ್ರಿಗೆ ಎಲ್ಲಿ ಹೋದರು ಅಂತ ಗೊತ್ತಿಲ್ಲ. ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಕಾರಣ ಇಷ್ಟೇ, ಹೆಣ್ಮಕ್ಳು ಅಲ್ವಾ, ಸೊ ಏನಾಗಿದೆಯೋ ಏನೋ ಅಂತ ಅವ್ರ ಫ್ಯಾಮಿಲಿಯವರು ಆತಂಕ ವ್ಯಕ್ತಪಡಿಸ್ತಾ ಇದ್ರು. ಇದಕ್ಕೆ ಎರಡು ಆ್ಯಂಗಲ್ ಇತ್ತು. ಒಂದು, ಕಳ್ತನ ಮಾಡಿರ್ಬೋದು ಅಂತ, because ಇವರು 30 ಲಕ್ಷದ ಒಡವೆನ ಹಾಕ್ಕೊಂಡಿದ್ರು ಅಂತ. ಸೊ ಕಳ್ತನ ಮಾಡಿರ್ಬೋದು, ಮರ್ಡರ್ ಆಗಿರ್ಬೋದು ಅಂತ. ಇನ್ನೊಂದು ರೇಪ್ ಆ್ಯಂಡ್ ಮರ್ಡರ್ ಆಗಿರ್ಬೋದು ಅನ್ನೋ ಅನುಮಾನ ಆಯಿತು. ಸೊ ಈ ಕತೆಗೆ ಈಗ ಒಂದು ಟ್ವಿಸ್ಟ್ ಸಿಗ್ತಾ ಇದೆ. ಇದು ಅಂತಿಂತ ಟ್ವಿಸ್ಟ್ ಅಲ್ಲ, ಭರ್ಜರಿ ಟ್ವಿಸ್ಟು. ಏನು ಅಂತ ಅಂದರೆ, 30 ಲಕ್ಷ ಒಡವೆ ಧರಿಸಿದ್ದ ಮಹಿಳೆ ನಾಪತ್ತೆಗೆ ಟ್ವಿಸ್ಟು. ಇವರು ಪ್ರೇಮಿ ಜೊತೆಗೆ ಪತ್ತೆ ಆಗ್ಬಿಟ್ಟಿದ್ದಾರೆ. ಬೇಲೂರಿನಲ್ಲಿ ನಾಪತ್ತೆಯಾಗಿ ಕುಣಿಗಲ್ನಲ್ಲಿ ಇವರು ಪ್ರತ್ಯಕ್ಷ ಆಗಿದ್ದಾರೆ. ಸೊ ಏನು ಕತೆ ಇದು? ಮದುವೆ ಸಮಾರಂಭಕ್ಕೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಒಡವೆ ಧರಿಸಿಕೊಂಡು ಬಂದಿದ್ದ ಮಹಿಳೆ ನಿಗೂಢವಾಗಿ ಕಣ್ಮರೆಯಾದ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಹಾಸನ ಜಿಲ್ಲೆ ಬೇಲೂರಿನಲ್ಲಿ ಮಹಿಳೆ ನಾಪತ್ತೆ ಆಗಿದ್ರು. ಈಗ ಆಕೆ ಕುಣಿಗಲ್ನ ತನ್ನ ಪ್ರೇಮಿಯ ಮನೆಯಲ್ಲಿ ಸಿಕ್ಕಿದ್ದಾಳೆ. ಬೇಲೂರಿನ ಕೆರೆಯೊಂದರ ಬಳಿ ಆಕೆಯ ಉಡುಪು, ಚಪ್ಪಲಿ, ವ್ಯಾನಿಟಿ ಬ್ಯಾಗ್ ಇದೆಲ್ಲ ಪತ್ತೆ ಆಗಿತ್ತು. ಆಕೆ ಆತ್ಮಹತ್ಯೆ ಅಥವಾ ಒಡವೆಗಾಗಿ ಆಕೆಯನ್ನು ಹತ್ಯೆ ಮಾಡಿರ್ಬೋದು ಅಂತ ಪೊಲೀಸರು ಶಂಕೆ ವ್ಯಕ್ತಪಡಿಸಿ ತೀವ್ರ ತನಿಖೆಯನ್ನು ನಡೆಸ್ತಾ ಇದ್ರು. ಈ ನಡುವೆ ಆಕೆ ತನ್ನ ಪ್ರೇಮಿ ಡೇವಿಡ್ನೊಂದಿಗೆ ಓಡ್ ಹೋಗಿದ್ಲು ಅನ್ನೋದು ಗೊತ್ತಾಗ್ತಾ ಇದೆ. ಇದರೊಂದಿಗೆ ಆಕೆ ನಾಪತ್ತೆ ಪ್ರಕರಣದ ಕತೆ ಕಟ್ಟಿದ್ದು ಬಯಲಾಗಿದೆ. ಬೇಲೂರು ಪೊಲೀಸರು ಆಕೆಯನ್ನು ಕರೆದೊಯ್ದಿದ್ದಾರೆ. ತುಮಕೂರು ಜಿಲ್ಲೆಯ ಕುಣಿಗಲ್ ಮೂಲದ 29 ವರ್ಷದ ಪ್ರಿಯಾಂಕಾ ಚಿಕ್ಕಮಗಳೂರಿನ ಮದುವೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಫೆಬ್ರವರಿ 12ಕ್ಕೆ ಸಂಜೆ 7:30ಕ್ಕೆ ಕುಟುಂಬ ಸದಸ್ಯರಿಗೆ ಕರೆ ಮಾಡಿದ್ರು ಪ್ರಿಯಾಂಕಾ. ಯಾರೋ ಜೊತೆಗಿದ್ದೇನೆ ಅಂತ ಹೇಳಿ ಆಮೇಲೆ ಫೋನ್ ಕಟ್ ಮಾಡ್ತಾರೆ. ಆನಂತರ ಅವ್ರ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಕುಟುಂಬಸ್ಥರು ಸಂಪರ್ಕಿಸಿದ್ರು ಕೂಡ ಆಗಲಿಲ್ಲ. ರಾಷ್ಟ್ರೀಯ ಹೆದ್ದಾರಿ 373ರ ಕೆರೆ ಸಮೀಪ ಪ್ರಿಯಾಂಕಾ ಅವರ ಚಪ್ಪಲಿ, ಬಟ್ಟೆ, ವ್ಯಾನಿಟಿ ಬ್ಯಾಗು ಇದೆಲ್ಲ ಕಾಣಿಸ್ಕೊಂಡಿತ್ತು. ಸೊ ಸಹಜವಾಗಿ ಅವ್ರ ಫ್ಯಾಮಿಲಿ ಅವ್ರಿಗೊಂದು ಆತಂಕ ಆಗ್ಬಿಟ್ಟಿತ್ತು. ಅಯ್ಯೋ ಏನಾಯ್ತೋ ಏನೋ, 30 ಲಕ್ಷದ ಒಡವೆ ಹಾಕ್ಕೊಂಡಿದ್ರು, ಅದಕ್ಕೆ ಯಾರಾದರೂ ಇವ್ರನ್ನ ಕಿಡ್ನಾಪ್ ಮಾಡಿರ್ಬೋದೇನೋ, ಮರ್ಡರ್ ಆಗಿರ್ಬೋದೇನೋ, ಬೇರೆ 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 ಥರದ್ದೆಲ್ಲ ಅವರ ಕುಟುಂಬಸ್ಥರೆಲ್ಲ ನಿನ್ನೆ ಮಾತಾಡ್ತಾ ಇದ್ರು. TV5 ಜೊತೆಗೆ ಆತಂಕ ವ್ಯಕ್ತಪಡಿಸ್ತಾ ಇದ್ರು. ಇಲ್ಲ ಫೋನಲ್ಲಿ ಮಾತಾಡ್ತಾ ಇದ್ಲು, ವಾಪಸ್ ಬರ್ತಾ ಇದ್ದೀನಿ ಅಂತ ಹೇಳಿದ್ಲು, ಆಮೇಲೆ ಎಲ್ಲಿ ಹೋದ್ಲೋ ಗೊತ್ತಿಲ್ಲ ಅಂತ. ಇಷ್ಟೇ, ಅವ್ರವ್ರ ಪ್ರೇಮಿ ಜೊತೆಗೆ ಹೋಗಿದ್ದಾರೆ ಅಷ್ಟೇ. ಪ್ರೀತಿ ಕುರುಡು, ಏನು ಮಾಡೋದಕ್ಕಾಗಲ್ಲ. ಮದುವೆ ಆದಮೇಲೂ ಪ್ರೀತಿ ಮಾಡಬೇಕು ಅಂತ ಅನಿಸಿತ್ತು. ಸೊ ಹಾಗಾಗಿ ಕೊನೆಗೆ ಪ್ರೇಮಿ ಜೊತೆಗೆ ಹೋಗಬೇಕು. ಈ ಸಮಾಜ ಒಪ್ಪಲ್ಲ, ಆಲ್ರೆಡಿ ಒಂದು ಮದುವೆ ಆಗಿದೆ, ಹೀಗಿರ್ಬೇಕಾದ್ರೆ ಇನ್ನೊಂದು ಲವ್ ಟ್ರ್ಯಾಕ್ ಹೆಂಗೆ ಅಂತ ಪ್ರಶ್ನೆ ಆಗತ್ತೆ. ಬಟ್ ಪ್ರೇಮಿನಂತೂ ಬಿಟ್ಟಿರೋಕ್ಕಾಗಲ್ಲ, ಏನಾದರೂ ಒಂದು ಕತೆ ಕಟ್ಟಬೇಕಲ್ಲ. ಸೊ ಅದಕ್ಕೆ ಇವ್ರು ಏನು ಮಾಡಿದ್ರು, ಓಕೆ ಯಾವುದಾದ್ರೂ ಒಂದು ಕೆರೆ ಹತ್ರ ನನ್ನ ಬಟ್ಟೆ, ನನ್ನ ವ್ಯಾನಿಟಿ ಬ್ಯಾಗ್ ಇದೆಲ್ಲ ಬಿಟ್ಟರೆ ನಾನು ಸತ್ತೋಗಿದ್ದೀನಿ ಅಂತ ಅನ್ಕೊತಾರೆ, ನಾನು ಸೂಸೈಡ್ ಮಾಡ್ಕೊಂಡಿದ್ದೀನಿ ಅನ್ಕೊತಾರೆ, ಯಾರೋ ಮರ್ಡರ್ ಮಾಡಿದ್ದಾರೆ ಅಂತ ಅನ್ಕೊತಾರೆ. ಬಾಡಿನೇ ಸಿಗದೇ ಇದ್ದರೆ ಒಂದು 6 ತಿಂಗಳು, 7 ತಿಂಗಳು, 1 ವರ್ಷ ಹಿಂಗೆ ಹುಡುಕ್ತಾನೆ ಇರ್ತಾರೆ. ನಾನು ನನ್ನ ಪ್ರೇಮಿ ಜೊತೆಗೆ ಸಂಸಾರ ಮಾಡ್ಬೋದು, ಆಮೇಲೆ ಮುಂದಕ್ಕಾಗಿದ್ದು ಮುಂದಕ್ಕೆ ನೋಡೋಣ ಅಂತ ಅಂದ್ಕೊಂಡ್ರು. ಬಟ್ ಪೊಲೀಸರು CCTV, ನೀವೆಲ್ಲಿ ಹತ್ತಿದ್ರು, ಎಲ್ಲಿ ಇಳಿದ್ರು, ಯಾರ ಜೊತೆಗೆ ಹೋದರು ಗೊತ್ತಾಗತ್ತೆ. ಮೊಬೈಲ್ ಟ್ರ್ಯಾಕ್ ಲೊಕೇಶನ್ಸ್, ಎಲ್ಲಿರ್ತೀರಾ, ಎಲ್ಲಿಗೆ ಹೋಗ್ತೀರಾ, ಎಲ್ಲಿಗೆ ಬರ್ತೀರಾ, CDR ಕಂಪ್ಲೀಟಾಗಿ ಗೊತ್ತಾಗತ್ತೆ. ಏನೂ ಮಾಡೋಕ್ಕಾಗಲ್ಲ.